Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಶಿವನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಮತ್ತು ಶಿವನ ವಾರ ಆಗಿರೋದ್ರಿಂದ ಓಂ ನಮಃ ಶಿವಾಯ ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಇವತ್ತು ಸೋಮವಾರದ ದಿನ ಒಂದು ನಾಣ್ಯದಿಂದ, ಅಂದರೆ 1 ರೂಪಾಯಿ ಚಿಕ್ಕ ಒಂದು ನಾಣ್ಯದಿಂದ ಪರಿಹಾರವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಈ ಒಂದು ಪರಿಹಾರದಿಂದ ವ್ಯಕ್ತಿ ಆಗಿರಬಹುದು, ಹಣ ಆಗಿರಬಹುದು, ಯಾವುದೇ ಒಂದು ಭೂಮಿ ಆಗಿರಬಹುದು, ಖಂಡಿತವಾಗಿಯೂ ನಿಮಗೆ ವಶವಾಗುತ್ತೆ. ವಶೀಕರಣ ಮಾಡಿಕೊಳ್ಳುವಂತಹ ಈ ಅದ್ಭುತವಾದಂತಹ ಒಂದು ಪರಿಹಾರವನ್ನು ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ರಾತ್ರಿ ಮಲಗುವ ಮುನ್ನ ಈ ಪರಿಹಾರವನ್ನು ಮಾಡಿಕೊಳ್ಳಬೇಕಾಗುತ್ತೆ, ರಹಸ್ಯವಾಗಿ ಮಾಡಿಕೊಳ್ಳಬೇಕಾಗುತ್ತೆ. ಖಂಡಿತವಾಗಿಯೂ ನೀವು ಆಸೆಪಟ್ಟಂತಹ ವ್ಯಕ್ತಿ ಅಥವಾ ಹಣ, ಭೂಮಿ, ಉದ್ಯೋಗ ಏನೇ ಆಗಿರಬಹುದು, ನಿಮ್ಮ ಕೋರಿಕೆಗಳು, ನೀವು ಯಾರಿಗಾದರೂ ಇಷ್ಟಪಟ್ಟಿದ್ರೆ ಅಥವಾ ನೀವು ಯಾವುದಾದರೂ ಜಾಗನ ಇಷ್ಟಪಟ್ಟಿದ್ರೆ, ಯಾವುದಾದರೂ ವೃತ್ತಿಯನ್ನು ಇಷ್ಟಪಟ್ಟಿದ್ರೆ, ಏನೋ ಒಂದು ವಸ್ತುವನ್ನು ನೀವು ಇಷ್ಟಪಟ್ಟಿದ್ರೆ ಆ ವಸ್ತು ನಿಮ್ಮ ಕೈ ಸೇರ್ತಾ ಇಲ್ಲ ಅಂತ ಅಂದರೆ ಈ ಪರಿಹಾರ ಮಾಡ್ಕೊಳ್ಳಿ. 100% ಬರೆದಿಟ್ಟುಕೊಂಡು ಬಿಡಿ. ಖಂಡಿತವಾಗಿಯೂ ನೀವು ಆಸೆ ಪಟ್ಟಂತಹ ಆ ಒಂದು ಕೆಲಸ ಆಗುತ್ತೆ ಅಂತಾನೆ ಹೇಳಿ ನಾನು PM ಆಗಬೇಕು, CM ಆಗಬೇಕು ಅಂತ ಬರೆಯೋದಕ್ಕೆ ಹೋಗಬೇಡಿ. ನಿಮಗೆ ಸಹಜವಾಗಿ ಯಾವುದು ಲಭಿಸಬೇಕೋ ಆ ತರಹದ ವಸ್ತುಗಳು ಆ ಥರದ ಮಾತ್ರ ಲಭಿಸುವುದಕ್ಕೆ ಸಾಧ್ಯನೇ ಹೊರತು ಅತಿಯಾಗಿ ನೀವು ಆಸೆಪಟ್ಟು ಅದನ್ನು ನೀವು ಹೇಳಿಕೊಂಡರೆ ಖಂಡಿತ ಇದು ನೆರವೇರಲ್ಲ. ಕೆಲವೊಮ್ಮೆ ನಮ್ಮ ಪ್ರಯತ್ನಗಳು ಕೂಡ ಬಹಳ ಅದು ಮುಖ್ಯವಾಗುತ್ತೆ. ಯಾಕಂದರೆ ನಾವು ಅಂದುಕೊಂಡ ತಕ್ಷಣ ಆಗೋದಿಲ್ಲ. ನಾವು ಕೂಡ ಅಷ್ಟೇ ಒಂದು ಪ್ರಯತ್ನವನ್ನು ಮಾಡಿದರೆ ಖಂಡಿತವಾಗಿಯೂ 100% ಆ ಕೆಲಸ ಸಕ್ಸಸ್ ಆಗುತ್ತೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಈ ಪರಿಹಾರ ಯಾವ ರೀತಿ ಮಾಡಿಕೊಳ್ಳಬೇಕು ಅಂತ ಅಂದರೆ ಸ್ನೇಹಿತರೆ, ಸೋಮವಾರ ಅಂದರೆ ಸೋಮವಾರ, ಇವತ್ತು ಸೋಮವಾರ ಆಗಿರೋದ್ರಿಂದ ಶಿವನಿಗೆ ಅಂಕಿತವಾದಂಥದ್ದು ಸೋಮವಾರದ ದಿನ ನೀವು ತಪ್ಪದೇ ಈ ದಿನ ಶಿವಾರಾಧನೆಯನ್ನು ಮಾಡಿಕೊಳ್ಳಬೇಕಾಗುತ್ತೆ. ಆ ಮನೆಯನ್ನೆಲ್ಲ ಶುಭ್ರಗೊಳಿಸಿಕೊಂಡು, ಅಂಗಳವನ್ನೆಲ್ಲ ಶುಭ್ರಗೊಳಿಸಿಕೊಂಡು ಯಾವ ಪ್ರಕಾರದಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಳ್ಳುತ್ತೀರಾ ಅದೇ ರೀತಿ ಪೂಜೆಯನ್ನು ಮಾಡಿಕೊಳ್ಳಿ. ಇಷ್ಟಾರ್ಥಗಳು ಸಿದ್ಧಿಸಬೇಕು ಅಂತ ಅಂದರೆ ಶಿವನಿಗೆ ಈ ದಿನ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡಿಕೊಳ್ಳಬೇಕಾಗುತ್ತೆ. ದೀಪಾರಾಧನೆಯನ್ನು ಮಾಡಿಕೊಳ್ಳುವ ಮುಖಾಂತರವಾಗಿ ಶಿವನನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಾ ಅನಂತರವಾಗಿ ಶಿವನ ಅಷ್ಟೋತ್ತರವನ್ನು ಹೇಳಿಕೊಳ್ಳುವಂಥದ್ದು, ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಜಪಿಸೋದು, ಹಾಗೆ ಹತ್ತಿರದಲ್ಲಿ ಶಿವಾಲಯವಿತ್ತು ಅಂತಂದರೆ ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನ ಮಾಡಿಕೊಂಡು ಬರುವಂಥದ್ದು. ನೀವು ಆಸೆ ಪಟ್ಟಿದ್ದು ನಡಿಬೇಕು ಅಂದರೆ ಶಿವನ ಅನುಗ್ರಹ ಆಗಬೇಕು ಅಂದರೆ ಸ್ನೇಹಿತರೆ, ಶಿವನನ್ನು ನಂದಿಯ ಕೊಂಬುಗಳ ಮಧ್ಯದಿಂದ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ನಿಮ್ಮ ಇಷ್ಟಾರ್ಥಗಳನ್ನು ಹೇಳಿಕೊಂಡು ನಂದಿಯ ಕೊಂಬುಗಳ ಮಧ್ಯದಿಂದ ಶಿವನನ್ನು ದರ್ಶನ ಮಾಡುವುದರಿಂದ ಖಂಡಿತ ನಿಮ್ಮ ಇಷ್ಟಾರ್ಥಗಳು ನೆರವೇರಿ ನೆರವೇರುತ್ತೆ. ಹಾಗೆ ಶಿವನ ಇಷ್ಟವಾದಂತಹ, ಶಿವನಿಗೆ ಅತ್ಯಂತ ಪ್ರೀತಿಕರ ಈ ಒಂದು ಪಂಚಾಕ್ಷರಿ ಮಂತ್ರ. ಹಾಗಾಗಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಶಿವಾಲಯದ ಆವರಣದಲ್ಲಿ 108 ಬಾರಿ ಇದನ್ನು ಜಪ ಮಾಡುವುದರಿಂದ ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳು ಲಭಿಸುತ್ತೆ. ಹಾಗೆಯೇ ಶಿವನೇ ಶಿವ ಅಭಿಷೇಕ ಪ್ರಿಯ. ನಿಮ್ಮ ಇಷ್ಟಾರ್ಥಗಳನ್ನು ನೀವು ಈಡೇರಿಸಿಕೊಳ್ಳಬೇಕು ಅಂದರೆ ಶಿವನಿಗೆ ಅಭಿಷೇಕವನ್ನು, ಅಂದರೆ ಹಾಲಿನ ಅಭಿಷೇಕವನ್ನು ಮಾಡಿಸುವಂಥದ್ದು. ಶಿವಾಲಯದ ಆವರಣದಲ್ಲಿ ಚಿಕ್ಕ ಶಿವಲಿಂಗ ಇದ್ದರೆ ಅದಕ್ಕೆ ತೆಗೆದುಕೊಂಡು ಒಂದು ನೀರನ್ನು ತೆಗೆದುಕೊಂಡು ಹೋಗಿ ಆ ನೀರಿನ ಮುಖಾಂತರ ಜಲಾಭಿಷೇಕ ಮಾಡುವುದರಿಂದನೂ ಕೂಡ ಶಿವನ ಒಂದು ಅನುಗ್ರಹ ಸಿಗುತ್ತೆ. ನಿಮಗೆ ಸಾಧ್ಯವಾದರೆ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡುವಂಥದ್ದು. ಮನೆಯಲ್ಲಿ ಶಿವಲಿಂಗ ಇತ್ತು ಚಿಕ್ಕದಾಗಿ ಅಂತಂದರೆ ಅದಕ್ಕೂ ಕೂಡ ಅಭಿಷೇಕವನ್ನು ಮಾಡೋದು. ಈ ರೀತಿ ಮಾಡುವುದರಿಂದ ಖಂಡಿತವಾಗಿ ಶಿವನ ಅನುಗ್ರಹ ಲಭಿಸುತ್ತೆ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲೂ ಕೂಡ ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಪಂಡಿತರು ಕೂಡ ಇದನ್ನು ತಿಳಿಸಿಕೊಡ್ತಾರೆ. ನಂಬಿದ್ರೆ ಭಕ್ತಿ ಶ್ರದ್ಧೆ ಬಹಳ ಮುಖ್ಯವಾಗುತ್ತೆ. ನಂಬಿಕೆನೇ ನಮಗೆ, ಅಂದರೆ ನಂಬಿಕೆನೇ ಭಕ್ತಿ ಶ್ರದ್ಧೆಗೆ ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಹಾಗೆ ಇವತ್ತು ನಾನು ತಿಳಿಸಿಕೊಡುವಂತಹ ಈ ಪರಿಹಾರವನ್ನು ರಹಸ್ಯವಾಗಿ ಮಾಡಿಕೊಳ್ಳಬೇಕು. ಯಾರ ಮೇಲಾದರೂ ನಿಮಗೆ ಇಷ್ಟ ಇದ್ದರೆ, ಯಾವುದಾದರೂ ವಸ್ತುಗಳ ಮೇಲೆ ಇಷ್ಟ ಇತ್ತು, ಭೂಮಿ ಮೇಲೆ ಇಷ್ಟ ಇತ್ತು, ಆ ಒಂದು ಕೆಲಸ ಕಾರ್ಯದ ಮೇಲೆ ಇಷ್ಟ ಇತ್ತು ಅಂದರೆ ಖಂಡಿತವಾಗಿ ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಳ್ಳಿ. 100% ಅದು ನಿಮಗೆ ಸಿದ್ಧಿಸುತ್ತೆ. ಆದರೆ ನಾನು ತಿಳಿಸಿದಷ್ಟು ಮಿತಿಮೀರಿ ಕೇಳುವಂಥದ್ದಲ್ಲ. ಎಷ್ಟು ನಿಮಗೆ ಸಾಧ್ಯ ಆಗುತ್ತೆ ಅಷ್ಟನ್ನು ನೀವು ಕೇಳಿಕೊಂಡು ಖಂಡಿತವಾಗಿಯೂ ಅದು ನಿಮಗೆ ಸಕ್ಸಸ್ ಆಗಿ ನೆರವೇರುತ್ತೆ ಅಂತಾನೆ ನಮಗೆ ಈ ಒಂದು ಪರಿಹಾರ ಶಾಸ್ತ್ರದಲ್ಲಿ, ಸಿದ್ಧಿಶಾಸ್ತ್ರದಲ್ಲೂ ಕೂಡ ತಿಳಿಸಿಕೊಟ್ಟಿದ್ದಾರೆ. ಇದಕ್ಕೆ ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ. ಇನ್ನೇನು ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಂಡು ಸಾಯಂಕಾಲ ದೀಪಾರಾಧನೆ ಮಾಡಿಕೊಂಡು ಮನೆಯ ಕೆಲಸಗಳನ್ನೆಲ್ಲ ಮುಗಿಸಿಕೊಂಡು ಮಲ್ಕೋತಾ ಇದ್ದೀರಾ ಅನ್ನುವಂಥ ಸಂದರ್ಭದಲ್ಲಿ ಒಂದು ಗಾಜಿನ ಒಂದು ಬಾಟಲನ್ನು ತೆಗೆದುಕೊಳ್ಳಬೇಕು. ಒಂದು ಚಿಕ್ಕದಾದ ಒಂದು ಗಾಜಿನ ಬಾಟಲನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದು ಶುಭ್ರ ಮಾಡಿಕೊಂಡು ಒಣಗಿಸಿ ನೀಟಾಗಿ ಅದನ್ನು ರೆಡಿ ಮಾಡಿಕೊಳ್ಳಿ. ರೆಡಿ ಮಾಡಿಕೊಳ್ಳಬೇಕಾಗುತ್ತೆ. ರಹಸ್ಯವಾಗಿ ಮಾಡಿಕೊಳ್ಳಬೇಕು. ಈ ಒಂದು ಪರಿಹಾರ ಮಾಡಿಕೊಳ್ಳುವಾಗ ಯಾರಿಗೂ ಕೂಡ ತಿಳಿಸಬಾರದು. ಅನಂತರವಾಗಿ ಇದರ ತುಂಬ ಭರ್ತಿಯಾಗಿ ನಾವು ಸಕ್ಕರೆಯನ್ನು ಹಾಕಬೇಕಾಗುತ್ತೆ. ಸಕ್ಕರೆಯನ್ನು ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಬೇಕಾಗುತ್ತೆ. ಅನಂತರವಾಗಿ ಒಂದು ಬಿಳಿಯಾದ ಒಂದು ಪೇಪರನ್ನು ತೆಗೆದುಕೊಳ್ಳಬೇಕು. ಈ ಬಿಳಿ ಪೇಪರಿಗೆ 4 ತುದಿಗೂ ಕೂಡ ಅರಿಶಿಣ ಕುಂಕುಮವನ್ನು ನೀವು ಇಡಬೇಕಾಗುತ್ತೆ. ಅರಿಶಿಣ ಕುಂಕುಮವನ್ನು ಇಟ್ಟು ಅನಂತರವಾಗಿ ಈ ಒಂದು ಬಿಳಿ ಪೇಪರಿನ ಮೇಲೆ ನಿಮ್ಮ ಇಷ್ಟಾರ್ಥವನ್ನು ನೀವು ಹೇಳಿಕೊಂಡು ಬರ್ಕೊಳ್ಬೇಕಾಗುತ್ತೆ. ಈ ಸಲ ರ್ಯಾಂಕ್ ಬರಬೇಕು ಅಂತ ಓದೋ ವಿದ್ಯಾರ್ಥಿಗಳಾದರೆ ರ್ಯಾಂಕ್ ಬರಬೇಕು, ಈ ಸಲ ನಾನು ಕೆಲಸ ಆಗಬೇಕು, ನನಗೆ ಈ ಸಲ ನಾನು ಅಂದ್ಕೊಂಡಿದ್ದು ಫಾರಿನ್ ಟೂರ್ ಹೋಗಬೇಕು, ಹೀಗೆ ವಿದೇಶ ಪ್ರಯಾಣ, ಮದುವೆ ಆಗಬೇಕು, ಮಕ್ಕಳಾಗಬೇಕು, ಸಂತಾನ ಪ್ರಾಪ್ತಿ ಆಗಬೇಕು, ಅಥವಾ ಯಾರೋ ಒಬ್ಬರನ್ನು ಮದುವೆ ಆಗಬೇಕು ಅಂತ ಆಸೆ ಪಡ್ತೀರಾ, ಅವರು ಮದುವೆ ಆಗಬೇಕು, ಅಥವಾ ನನಗೆ ಎಷ್ಟು ಹಣ ಬರಬೇಕು, ಒಬ್ಬರ ಕೈಯಲ್ಲಿ ಹಣ ಕೊಟ್ಟಿದ್ದೀನಿ, ಆ ಹಣವನ್ನು ನಮ್ಮ ಕೈ ಸೇರ್ತಾ ಇಲ್ಲ, ಈ ರೀತಿ ನಿಮ್ಮ ಇಷ್ಟಾರ್ಥಗಳು ಏನಿರುತ್ತೆ, ನಿಮ್ಮ ಒಂದು ಕಾರ್ಯಗಳು ಏನಾಗಿರಬೇಕು ಅದನ್ನು ನೀವು ಬರೆದುಕೊಳ್ಳಬೇಕಾಗುತ್ತೆ. ಅದನ್ನು ನೀವು ಈ ಒಂದು ನೀಲಿ ಪೆನ್ನಿನಲ್ಲಿ ಬರೆಯೋದಕ್ಕೆ ಹೋಗಬೇಡಿ.
ಸ್ನೇಹಿತರೆ, ಹಸಿರು ಬಣ್ಣದ ಪೆನ್ ಇದ್ದರೆ, ಅಂದರೆ ಹಸಿರು ಬಣ್ಣದ ಇಂಕ್ ಇಂದ ನೀವು ಬರೀರಿ, ಅಥವಾ ಕೆಂಪು ಬಣ್ಣದ ಪೆನ್ ಇದ್ದರೆ ಬರೀರಿ. ಸ್ಕೆಚ್ ಪೆನ್ ಇರುತ್ತಲ್ಲ, ಅದನ್ನು ನೋಡಿಕೊಂಡು ನೀವು ಬರಿಬೇಕಾಗುತ್ತೆ. ಹಳದಿ ಬಣ್ಣದ ಪೆನ್ನಲ್ಲೂ ಕೂಡ ನೀವು ಬರ್ಕೊಳ್ಬಹುದು. ಕಪ್ಪು, ನೀಲಿ ಇವೆರಡನ್ನು ಕೂಡ ಉಪಯೋಗಿಸಬೇಡಿ. ಈ ರೀತಿ ಬರೆದು ಅದನ್ನು ಚೆನ್ನಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಅದಕ್ಕೆ ಒಂದು ರೂವನ್ನು ಕೈಯಲ್ಲಿ ಇಟ್ಕೊಂಡು, ಅಂದರೆ 1 ರೂಪಾಯಿ ಕಾಯಿನನ್ನು ಕೈಯಲ್ಲಿ ಇಟ್ಕೊಂಡು ಬಿಟ್ಟು ಅದನ್ನು ಸಂಕಲ್ಪ ಮಾಡಿಕೊಳ್ಳಬೇಕಾಗುತ್ತೆ. ಇಷ್ಟು ದಿನಗಳ ಒಳಗೆ ನಮಗೆ ಈ ಕೆಲಸ ಆಗಬೇಕು, ಈ ರೀತಿ ಕರುಣಿಸು ಅಂತ ಹೇಳ್ಕೊಂಡು ನೀವು ಆ ಒಂದು ರೂ ಕಾಯಿನನ್ನು ಹಾಗೆಯೇ ಒಂದು ಪೇಪರ್ ಏನಿರುತ್ತೆ ಅದನ್ನು ಆ ಗಾಜಿನ ಬಾಟಲಲ್ಲಿ ಇಡಬೇಕಾಗುತ್ತೆ. ಗಾಜಿನ ಬಾಟಲಲ್ಲಿ ಅದನ್ನು ಇಟ್ಟು ಆ ಒಂದು ಸಂಕಲ್ಪ ಮಾಡಿಕೊಂಡು ಒಂದು ಗಾಜಿನ ಬಾಟಲನ್ನು ರಹಸ್ಯವಾಗಿ ಯಾರಿಗೂ ಸಿಗದೇ ಇರೋ ಥರ ಎಲ್ಲಾದರೂ ಒಂದು ಕಡೆ ಮುಚ್ಚಿಟ್ಟು ಬಿಡಿ. ಎಲ್ಲರೂ ಎತ್ತರವಾಗಿರೋ ಜಾಗದಲ್ಲಿ ಆಗಿರಬಹುದು, ಅಥವಾ ನೀವು ಎಲ್ಲಾದರೂ ಹಣ ಇಡುವಂಥ ಜಾಗ ಇಟ್ಟಿರ್ತೀರಲ್ಲ, ಅಲ್ಲೂ ಕೂಡ ಇಟ್ಕೊಳ್ಬಹುದು. ಒಟ್ಟಾರೆಯಾಗಿ ಸೀಕ್ರೆಟ್ ಆಗಿರಬೇಕು, ರಹಸ್ಯವಾಗಿರಬೇಕು. ಇದನ್ನು ಯಾರೂ ಕೂಡ ಓಪನ್ ಮಾಡಬಾರದು. ಅಷ್ಟು ದಿನಗಳವರೆಗೂ ನೀವು ಸಂಕಲ್ಪ ಮಾಡಿಕೊಂಡಿರ್ತೀರಲ್ಲ, ಅಷ್ಟು ದಿನಗಳವರೆಗೂ ಯಾವುದೇ ಕಾರಣಕ್ಕೂ ಅಷ್ಟೇ ಈ ಒಂದು ಬಾಟಲನ್ನು ನೀವು ಓಪನ್ ಮಾಡೋದಕ್ಕೆ ಹೋಗಬಾರ್ದು. ಈ ರೀತಿ ನೀವು ಮಾಡಿಕೊಳ್ಳಬೇಕಾಗುತ್ತೆ. ನೀವು ಎಷ್ಟು ದಿನ, ಒಂದು ತಿಂಗಳು ಆಗಲಿ ಅಥವಾ ಒಂದು 90 ದಿನಗಳ ಒಳಗೆ ಆ ಕೆಲಸಕ್ಕೆ ತಕ್ಕ ಹಾಗೆ ಅದನ್ನು ಯೋಚನೆ ಮಾಡಿ ನೀವು ಇಟ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಇರುವಂತಹ ಯಾವುದೇ ಒಂದು ವ್ಯಕ್ತಿಗೂ ಕೂಡ ಇದನ್ನು ಹೇಳೋದಕ್ಕೆ ಹೋಗಬಾರದು. ನಿಮ್ಮ ಮಕ್ಕಳಾಗಿರಬಹುದು, ನಿಮ್ಮ ಪತಿಯಾಗಿರಬಹುದು, ನಿಮ್ಮ ತಂದೆ ತಾಯಿ ಯಾರಿಗೂ ಕೂಡ ಈ ರಹಸ್ಯದ ಬಗ್ಗೆ ಹೇಳಬಾರದು. ಈ ರೀತಿ ಹೇಳೋದ್ರಿಂದ ಆ ಒಂದು ರಹಸ್ಯ ನಿಮಗೆ ಫಲವನ್ನು ಕೊಡೋದಿಲ್ಲ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಮುಖ್ಯವಾಗಿ ಇದು ನಿಮಗೆ ಧನ ಪ್ರಾಪ್ತಿ ಆಗಬೇಕು, ಹಣವು ನಿಮಗೆ ಬರಬೇಕು ಅಂತಂದರೆ ಖಂಡಿತವಾಗಿಯೂ ನೀವು ಹಣವನ್ನು ಕೇಳಿಕೊಂಡೇನೆ ನಿಮ್ಮ ಸಾಲ ಇತ್ತು ಅಂದರೆ ಇಷ್ಟು ದಿನದ ಒಳಗಡೆ ನನ್ನ ಸಾಲ ತೀರಬೇಕು, 90 ದಿನಗಳಲ್ಲಿ, 360 ದಿನ, 100 ದಿನ, ಈ ಒಂದು ಕಾರ್ಯಕ್ಕೆ ತಕ್ಕ ಹಾಗೆ ದಿನವನ್ನು ನೀವು ಬರೆದು ಚೀಟಿಯಲ್ಲಿ ಇಟ್ಟು ಸಂಕಲ್ಪ ಮಾಡಿಕೊಂಡು ಈ ಬಾಟಲನ್ನು ನೀವು ಕ್ಲೋಸ್ ಮಾಡಿ ಅದನ್ನು ನೀವು ಇಡಬೇಕಾಗುತ್ತೆ. ಎಲ್ಲಾದರೂ ಸೀಕ್ರೆಟ್ ಪ್ಲೇಸಲ್ಲಿ ಈ ರೀತಿ ಇಡಿ ಸ್ನೇಹಿತರೆ, ಖಂಡಿತ ಅಷ್ಟು ದಿನಗಳ ಒಳಗಡೆ ಈ ಕಾರ್ಯ ನೆರವೇರುತ್ತೆ. ಯಾಕಂದರೆ ಸಕ್ಕರೆ ಒಳಗಡೆ ನಾವು ಈ ರೀತಿ ಇಡೋದ್ರಿಂದ ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ. ನೀವು ಆಸೆ ಪಟ್ಟಂತಹ ಎಲ್ಲ ಒಂದು ಕಾರ್ಯಗಳು ಕೂಡ ಶಿವನ ಅನುಗ್ರಹದಿಂದ ನಿಮಗೆ ಲಭಿಸುತ್ತೆ ಅಂತಾನೆ ಹೇಳಬೇಕು. ಧನ ಪ್ರಾಪ್ತಿ ಆಗಬೇಕು ಅಂದರೆ ಖಂಡಿತವಾಗಿಯೂ ಹಣ ಕೂಡ ಪ್ರಾಪ್ತಿಯಾಗುತ್ತೆ. ನೀವು ಏನೇ ಆಸೆ ಪಟ್ಟರೂ ಕೂಡ ಖಂಡಿತವಾಗಿಯೂ ನೆರವೇರುತ್ತೆ. ನೀವು ಯಾರನ್ನಾದರೂ ವಶೀಕರಣ ಮಾಡಿಕೊಳ್ಳಬೇಕು ಅಂದರೆ 100% ಅವರು ನಿಮ್ಮ ಕೈವಶ ಆಗ್ತಾರೆ ಅಂತಲೇ ಈ ಒಂದು ವಶೀಕರಣ ತಂತ್ರದಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಅದ್ಭುತವಾದಂತಹ ಈ ಒಂದು ಪರಿಹಾರ ಸುಲಭವಾಗಿ ಯಾರು ಬೇಕಾದರೂ ಮಾಡಿಕೊಳ್ಳಬಹುದಾದಂಥ ಈ ಒಂದು ಪರಿಹಾರವನ್ನು ನೀವು ಸೋಮವಾರ ರಾತ್ರಿ ಮಲಗುವ ಮುನ್ನ ರಹಸ್ಯವಾಗಿ ಮಾಡಿಕೊಳ್ಳಿ. ಮನೆಯಲ್ಲಿ ಈ ತಂತ್ರ ಮಾಡ್ತಾ ಇರಬೇಕಾದ್ರೆ ಯಾರಿಗೂ ಕೂಡ ತಿಳಿಯಬಾರದು. ಭಕ್ತಿ ಶ್ರದ್ಧೆಯಿಂದ ಸಂಕಲ್ಪ ಮಾಡಿ ಸಂಕಲ್ಪಪೂರ್ವಕವಾಗಿ ಈ ತಂತ್ರವನ್ನು ನೀವು ಮಾಡ್ಕೊಳ್ಳಬೇಕಾಗುತ್ತೆ ಸ್ನೇಹಿತರೆ. 100% ಸಕ್ಸಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತಲೇ ತಿಳ್ಕೊತೀನಿ. ಪ್ಲೀಸ್ ಫ್ರೆಂಡ್ಸ್, ಹೊಸಬರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ಓಂ ನಮಃ ಶಿವಾಯ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನಾವು ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends.